ಎಲ್ಲ ಟ್ರಿಪ್ಪಲ್ಲಿ ಒಬ್ರು ಇರ್ತಾರಲ್ಲ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳ. Duker Bhat, Duker Bhat ನಿಕ್ಲೆ ಬರ್ಪಾರು. ಹಾಯ್ ಮಂತ್ಲಿ, ಹಾಯ್ ಮಂತ್ಲಿ.
ಹಾಂ, ಹಿಂದೆ ಬ್ರೋ.
ಇವನೆದುರು ಬಿದ್ರೆ ಕಂಟೆಂಟ್ ಆಗ್ತದೆ.
ಒಂದು ಭೂತವನ್ನು ಕರ್ಕೊಂಡು ಬರುವ ಅಂತಿದ್ದೇವೆ.
Welcome to Honey bro.
ಏ ಗೆಟ್ಟ. Yo boys, welcome back to another new video. So ಇವಾಗ time around 2:37 as per my display. ನೋಡ್ಬೋದು, ನಾನೀಗ ಕೊಡಜ ಹತ್ರ ಹೋಗ್ತಾ ಇದ್ದೇನೆ. ಸೊ ಇವತ್ತಿಂದ ಒಂದೆರಡು ಕಂಟೆಂಟ್ಗಳು ಭಾರಿ ಗಮ್ಮತ್ತಿರ್ಬೋದು ನೋಡಲಿಕ್ಕೆ, I hope so. So ನಾನೀಗ ಪುತ್ತೂರಿಗೆ ಹೋಗಬೇಕು. ಪುತ್ತೂರಿಗೆ ಯಾರು ಅಲ್ಲಿಗೆ ಅಂತೇಳಿ ನಿಮಗೆ ಅಲ್ಲಿ ಹೋದಾಗ ಗೊತ್ತಾಗ್ತದೆ. ಎಷ್ಟೇ ಫೀಚರ್ಸ್ ಕೊಡಲಿ ಕಾರಿಗೆ ಅಥವಾ ಯಾವುದೇ ವೆಹಿಕಲಿಗೆ, ಯೂಸ್ ಮಾಡೋದು ಹೇಗೆ ಅಂತೇಳಿ ಬರೋದಿಲ್ಲ. ನನ್ನ Helmet ನೋಡಿ ನನ್ನನ್ನು ಗುರುತಿಸ್ತಾ ಇದ್ದಾರೆ ಕೆಲವರು, thank you. ನನ್ನ ವಿಡಿಯೋ ನೋಡಿ ನಿಮ್ಮ ಮುಖದಲ್ಲಿ ಹೇಗೆ ನಗು ಬರ್ತಾ ಉಂಟು, ನನ್ನನ್ನು ನನ್ನ ಹೆಲ್ಮೆಟಲ್ಲಿ ಗುರುತಿಸಿದಾಗ ನನಗೆ ಕೂಡ ಅಷ್ಟೇ ನಗು ಬರ್ತದೆ, ಖುಷಿ ಆಗ್ತದೆ.
A few moments later.
ನನ್ನ ವ್ಲಾಗಲ್ಲಿ ಮೈ ಪೀಪಲ್ನ ಇನ್ನೊಂದು ಜನ ನಮ್ಮ ಸುಶಾಂತ್ ನಮ್ಮೊಟ್ಟಿಗಿದ್ದಾರೆ.
ಬರ್ತಾ ಇದ್ದೇನೆ. ನಾ first time.
Welcome to my vlog.
ಇನ್ನೊಬ್ಬ ಅಲ್ಲಿ ಅವರನ್ನು ನೋಡಿರುವಿ ಮೊದಲೇ.
<laughs>
ಆಯಲ್ಲೇ ಸ್ವಲ್ಪ ಪೋಯ್.
ಅಂದಲ್ಲ ಮರಿ ನಿಕ್ಲೆ.
Welcome to my vlog.
Hi friends,
ಕ್ಯಾ ಗರ್ಮಿ ಹೈ ಭಾಯ್ ಇದರ್, ಕ್ಯಾ ಗರ್ಮಿ high.
ನಮ್ಮ ಮೂಲ ಪೆಟ್ರೋಲ್ ಪಾಡ್ರೆ ಬಾರಿದ
MRPL petrol bunk.
MRPL petrol pump ಮಸ್ತ್ ಎಡ್ಡುಂಡು ಬಲೆ ನಿಕ್ಕಿಲ್ಲ. ಚಾನಲ್ ಬುದರದ, ಚಾನಲ್ ಬುದರದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ. Duker Bhat, Duker Bhat ನಿಕ್ಲೆ ಬರ್ಪಾರು. ಹಾಯ್ ಮಂತ್ಲಿ, ಹಾಯ್ ಮಂತ್ಲಿ.
ಹಾಂ, ಹಿಂದೆ bro. Thank you for subscribing. ಓಯ್, thank you bro. So called my ಪೀಪಲ್ನ ಒಂದೊಂದು ಜನರನ್ನು ಇಂಟ್ರೊಡ್ಯೂಸ್ ಮಾಡುವ ಈಗ. ಸೊ ಇದು ನಮ್ಮ ರೈ ಶ್ರೇಯಸ್, ಇದು ದೀಕ್ಷಿತ, ಅದು ಅನುಷಾ, ಸುಶಾಂತ್, ಋತ್ವಿಕ್, ಮನೀಶ್ ಕುಳ ಅಲಿಯಾಸ್ ಕಾರ್ತಿಕ್. ನಾವೀಗ ಸುಬ್ರಹ್ಮಣ್ಯ ಸೈಡಿಗೆ ಹೋಗ್ತಾ ಇದ್ದೇವೆ. ಸೈಡಿಗೆ ಬುಗದಾದ ಸೈಡ್ಗೆ ಚಿಪ್ಸ್
ನಡುವಿಗೆ.
ಮಾರೆ ಸುಬ್ರಹ್ಮಣ್ಯ ನಾವೀಗ ಸುಬ್ರಹ್ಮಣ್ಯ ಕಡೆಗೆ ಹೋಗ್ತಾ ಇದ್ದೇವೆ. ಮನೀಶ್ನ ಇದು ಎಂತ?
ಬೊಲೆರೋ.
ಹಾ, ಬೊಲೆರೋ.
ಏರ್ ಬ್ಯಾಗ್ ಚೆಕ್ ಮಾಡ್ಲಿಕ್ಕೆ ಹೋಗ್ತಿದ್ದಾನೆ ಮನೀಶ್.
ಹೌದು, ಈ ಕುಳ್ಳ ನೋಡಿ ಸೀಟ್ ಬೆಲ್ಟ್ ಹಾಕ್ಲಿಲ್ಲ. ನಾನೊಬ್ಬ ಬೋಳುವಂಡಲ್ಲ, ಇವ ಸಹ ಬೋಳುವಂಡೆ.
ಬ್ರೋ, ವಿಡಿಯೋ ತೂತಿದ್ದಾರಾ?
ಈಗ
ಮಂಚಿ ಬೈದಲ್ಲ.
ಇವತ್ತು ಡೇಟ್ ಆಗಸ್ಟ್ 14, ನಾಳೆ ಆಗಸ್ಟ್ 15 ಥಾರ್ ರಿಲೀಸ್ ಆಗ್ತದೆ, ರಾಕ್ಸ್.
ಈಗ ನಾಳೆ 1K ಆದ್ರೆ ಬಟ್ಟೆ ಬುಕ್ ಮಾಡ್ತಾನೆ.
ಚಾಲೆಂಜ್ ಗೈಸ್, ಯಾರಾದ್ರೂ
ನಾಳೆಗೆ 1K ಆಗಬೇಕು. ನೆಕ್ಸ್ಟ್ ವಿಡಿಯೋ ಪಬ್ಲಿಷ್ ಆಗೋದ್ರೊಳಗೆ 1K ಆಗಬೇಕು. ಮ್ಯಾಕ್ಸ್ ಅನ್ನು ಥಿಯೇಟರ್ ಅಲ್ಲಿ ಹೋಗಿ ನೋಡಬೇಕು. ಎಲ್ಲ ಟ್ರಿಪ್ ಅಲ್ಲಿ ಒಬ್ರು ಇರ್ತಾರಲ್ಲ ಅವರು.
ಮೊಬೈಲ್.
ರೈ ಬಿಸಾಕ್ಬೇಡ.
ನೀ ಬ್ಯಾಗ್ ಒಳಗೆ ಹಾಕಿಡು.
ಈಗ ಇಲ್ಲಿಡು, ಈಗ ಇಲ್ಲಿ. ಇದು ಇರುದೇ ಅದಕ್ಕೆ.
ಇದಲ್ಲ, ಅವನ ಬ್ಯಾಗ್.
ಎಲ್ಲ.
ನೋಡಿ, ಕ್ಲೌಡ್ ನೋಡಿ ಗೈಸ್, ಕ್ಲೌಡ್ ನೋಡಿ. ಈ ಕಾರಿನ ಡ್ರೈವರ್ಗೆ ಏನೋ ಆಗಿದೆ.
ಎಂತದು ಇಲ್ಲ.
ನಾವೀಗ ಆಲ್ಮೋಸ್ಟ್ ಸುಬ್ರಹ್ಮಣ್ಯ ತಲುಪಿದೆವು. ಇವರಿಬ್ಬರು ಎರಡು ಸಾಂಗ್ ಅಲ್ಲಿ ಫೀಲ್ ಮಾಡ್ತಾ ಇದ್ದಾರೆ.
ಒಂದು ಬಿಸಿಲೇ ಓಪನ್ ಸಾತಿ ಸೈಟ್. ಒಂದು ಬಿಸಿಲೇ ಓಪನ್ ಅಂಚಿ ಬೋಟ.
ಈಗ ಅವ ತೋರಿಸಿದ್ದು ಬಿಸಿಲಿಗೆ ಹೋಗುವ ರೂಟು.
ಮೂಲ್ಯಾನ್ ದಪ್ಪದ ಕುಲ್ಲು ನೆಟ.
ಗೈಸ್, ನಾವೀಗ ಇಲ್ಲಿ ಸುಬ್ರಹ್ಮಣ್ಯದ ಬ್ರಿಡ್ಜ್ ಅಲ್ಲಿ ಇದ್ದೇವೆ ಗೈಸ್. ಗೈಸ್, ನಾವು ಸುಬ್ರಹ್ಮಣ್ಯದ ಬ್ರಿಡ್ಜ್ ಅಲ್ಲಿ ಇಲ್ಲಿ ಸನ್ಸೆಟ್ ನೋಡ್ಬೋದು ನೀವು. ಎಲ್ಲಿಂದ ಆಗ್ತದೆ?
ಸಣ್ಣ ಇಲ್ಲ ಅಲ್ಲಿ ಸನ್ಸೆಟ್.
ನಾವು ಯಾವತ್ತು ಫಾಸ್ಟ್ ಫಾರ್ವರ್ಡ್ ಆಗಿರ್ಬೇಕಲ್ವಾ, ಅದಕ್ಕೆ ನಾನು ಬೇಗ ಹೇಳುದು. ನಿಸರ್ಗ ಹೋಮ್ ಸ್ಟೇಗೆ ನನ್ನ ಲೆಕ್ಕದಲ್ಲಿ ಬಂದ್ರೆ ಫ್ರೀ ಉಂಟು, ಬೇಗ ಬನ್ನಿ, ಇವತ್ತೇ ಬುಕ್ ಮಾಡಿ.
ಯಾರು?
ಇದುವೇ ಇದುವೇ ಮನೆ. ಇಂದಲ್ಲ, ಅವು ಮಿತ್ತದ ಮಿತ್ತದ. ಎಲ್ಲ ಮನೆ ಒಂದೇ, ಎಲ್ಲ ಮನೆಗಳು ಒಂದೇ ತರ ಕಾಣ್ತದೆ, ಎಂತ ಮಾಡುದು ಅಲ್ವಾ?
ಮೇಸ್ತ್ರಿ ಒಬ್ಬರೇ ಅಂತ. ಹಲೋ ಬ್ರೋ.
ನಡು ತೋಟ.
ಅಣ್ಣ, ಗೇಟ್ ಗಟ್ಟಿಂಟ ಅಂತ ನೋಡ್ಬೇಡ.
ಅಮ್ಮೆ.
ಏ, ಮೂರು ಗ್ಲಾಸ್ ಮಾಡ್ಲಿ.
ಅಮ್ಮೆರ್ಗುಳ್ದೆ.
ಗ್ಲಾಸ್ ಮಾಡ್ಲಿಯಾ?
ಮೆಲ್ಲ ಮಾರ, ಮೆಲ್ಲ ಮಾರ.
ಬುಡ್ಚ ಬುಡ್ಚ.
ಏ, ಅವಳಪ್ಪ ತೋರಿದ.
ಇಂದಿನ ಬಾರ್.
ರಿಲೇಟಿವ್ ಯಾರು ಇದ್ದಾರೆ, ಸ್ವಲ್ಪ ಡೀಸೆಂಟ್.
ಎಂತ ಹೇಳಿದ್ದು?
ಧ್ರುವ ಸರ್ಜಾ ನಂದು ಮಾರ್ಟಿನ್ ಮೂವಿ.
ಇವನು ಅಪ್ಪಟ ಡಿ ಬಾಸ್ ಫ್ಯಾನ್. ಯಾರೆಲ್ಲ ಡಿ ಬಾಸ್ ಫ್ಯಾನ್ ಇದ್ದಾರೆ ಎಲ್ಲ comment ಮಾಡಿ.
+1.
ಹಾಂ, ಇವ ಸಹ. ನಾನು ಕಿಚ್ಚನ ಫ್ಯಾನ್. ಕಿಚ್ಚನ ಫ್ಯಾನ್ಸ್ ಇರೋರೆಲ್ಲ ಮ್ಯಾಕ್ಸ್ ನೋಡ್ಬೇಕು. ಎಸ್.
ನಿಂಗೆ ಅವರು ಬಾಲ್ಡ್ ಅಂತ ಗೊತ್ತಿರ್ಲಿಲ್ಲ? MDS trainer.
ಹೇಗೆ ಆಗ್ತಾ ಉಂಟು, ಹೇಗೆ ಆಗ್ತಾ ಉಂಟು? ಎಲ್ಲ ಖುಷಿ ಆಯ್ತಾ?
ಬ್ರೋ, ಸೊಂಟವೇನೆ ಬ್ರೋ.
ಅದೆಲ್ಲ ಹೇರ್ ಕಟ್ ಮಾಡಿದ್ದು ಹೇಳು.
ಹೇರ್ ಫಾಲ್ ಆಗ್ತಿತ್ತು, ಅದಕ್ಕೆ ಹೇರ್ ಕಟ್ ಮಾಡಿದ್ದು.
ಉದ್ದದ್ದ ಕೂದಲು ಬೀಳುದು ಬೇಡ, ಸಣ್ಣ ಸಣ್ಣದು ಇರ್ಲಿ ಅಂತ.
ನಮಗೆ ಬಿಂದುವಿನ ಮನೆಯಲ್ಲಿ ಚಹಾ ಕೊಟ್ಟಿದ್ದಾರೆ ಇವತ್ತು.
ಲಾಸ್ಟ್ ನಿಮಗೆ
ಬಿಂದು ಬಿಳಿಯಾಗಿದ್ದಾಳೆ ಈ ಸರ್ತಿ.
ಬಾ ಬಾ, ಹೇಳು ಹೇಳು.
ನಾಳೆ vlog ಅಲ್ಲಿ ಬರ್ಬೇಕು.
ತಮ್ಮನೇಲಿ ಹಾಕುವ.
ಬಿಂದು ಹೇಗೆ ಇಷ್ಟು ಬಿಳಿಯಾದದ್ದು?
ಎಲ್ಲ ಕಾರಿನ ಡಿಕ್ಕಿಯಲ್ಲಿ.
ಕೊರಿಯರ್ ಕೊರಿಯರ್.
ಅಡಿಗೆ ಮಾಡಲಿಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಕೊಟ್ಟಿದ್ದಾರೆ.
ಬ್ರೋ, ಬರ್ತನೆ ಗಿಫ್ಟ್.
ಈ ಒನ್ ನೈಟ್ ಸ್ಟೇ ಅಲ್ಲಿ ನಿಮಗೆ ಯಾವ ತರ ಎಕ್ಸ್ಪೀರಿಯನ್ಸ್ ಸಿಗ್ಬೋದು ಅಂತ ಹೇಳ್ಬೋದು?
ಆಕ್ಚುಲಿ ನನಗೆ ಭಯ ಇರೋದು ಒಂದೇ, ಹಾವಿನ.
ಹಾವಿನ ದ್ವೇಷ 12 ವರುಷ.
ನಮಗೆ ಬಂದಿದ್ದಕ್ಕೆ ಇವರು ಅಂಕಲ್ ಆಂಟಿ ಇದು ಕೊಟ್ಟಿದ್ದಾರೆ ಗಿಫ್ಟ್.
ನಾವೀಗ ಇದನ್ನು ಹೋಗಿ ಕುಕ್ ಮಾಡಬೇಕು. ನಮ್ಮ ಕುಕ್ಕಿಂಗ್ ಸ್ಪೆಷಲಿಸ್ಟ್ ನಮ್ಮ ಸುಶಾಂತ್ ಅವರು ಬರ್ತಾ ಇದ್ದಾರೆ, ಮಿಕ್ಸಿ ಎಲ್ಲ ಇಟ್ಕೊಂಡು ಬರ್ತಾ ಇದ್ದಾರೆ.
ನಾವು 10 ವರ್ಷದಿಂದ ಕ್ಯಾಟ್ರಿಂಗ್ ಮಾಡ್ತೀವಿ.
ಹಾ, ಇನ್ನು ಕ್ಯಾಟ್ರಿಂಗ್ ಸರ್ವಿಸ್ ಎಲ್ಲ ಇದ್ರೆ ನಮ್ಮ ಸುಶಾಂತಿಗೆ ಕಾಂಟ್ಯಾಕ್ಟ್ ಮಾಡಿ. ಅವರ ನಂಬರ್ ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ.
Reasonable price.
ಆಟ ಆಡ್ಲಿಕ್ಕೆ ಕ್ಯಾಮರಾ
ಆಟ ಆಡ್ಲಿಕ್ಕೆ ಕ್ಯಾಮರಾ ಇದು.
ನಿಮ್ಮ ಕೈಯಲ್ಲಿ ಏನುಂಟು? ಎಣ್ಣೆ.
ಇದು ಎಣ್ಣೆ, ಎಣ್ಣೆ ಅಂತ ಹೇಳಿದ್ರೆ ತೆಂಗಿನ ಎಣ್ಣೆ.
ತೆಂಗಿನ ಎಣ್ಣೆ. ಎಂತಕ್ಕೆ ಎಂತಕ್ಕೆ?
ಮಾಲಲ್ಲ ಅದು.
ಹಾ. ಬಿಂದು ಕೈಯಲ್ಲಿ ಎಂತ ಇರುದು? ಎಂತ ಇರುದು ಅದು?
ಟೀ ಪುಡಿ ಮತ್ತೆ ಸಕ್ಕರೆ.
ಹಾ, ನೋಡ, ಈಗ ಕಾರಲ್ಲಿ ಎಂತೆಲ್ಲ ಉಂಟಂತ ನೋಡಿ ನಾವು ಮನುಷ್ಯ ಹತ್ರ ಕೇಳುವ.
ಅಲ್ಲ ಅಲ್ಲ, ನಾವು ಈಗ ಇಲ್ಲದಿಲ್ಲ, ನಾವು ಅಲ್ಲಿ ತೆಗಿತೇವೆ, ಆಗ ತೆಗಿಬೇಕಷ್ಟೇ. ಈಗ ಎಲ್ಲಿಕ್ಕೆ ಹೋದ್ರೆ ಎಲ್ಲ
ಎಲ್ಲ ಬೀಳ್ತದೆ ಕೆಳಗೆ. ಈ ಬೊಲೆರೋ ಕಾರಿನ ಓನರ್ ನೋಡ್ತಿದ್ರೆ ವೆರಿ ಸಾರಿ. ನಾವೀಗ ನಿಯೋ ಮೈಸೂರು ಕೆಫೆಗೆ ಬಂದಿದ್ದೇವೆ. ಇಲ್ಲಿಂದ ವೆಜ್ ಎರಡು ಐಟಮ್ ಪಾರ್ಸೆಲ್ ಮಾಡಿದ್ದೇವೆ. ಪನ್ನೀರ್ ಎಂತ ಹೇಳಿದ್ರೆ ನಾವು ಪನ್ನೀರ್ ಅಲ್ಲ, ಪನ್ನೀರ್ ಚಿಲ್ಲಿ ಮತ್ತೆ ಮತ್ತೊಂದು ಗೋಬಿ ಮಂಚೂರಿ ಆರ್ಡರ್ ಮಾಡಿದ್ದೇವೆ ಎರಡು.
ಐಟಮ್ಸ್ ಇಲ್ಲ ಅಂತ ಹೇಳಿ, ಸಾರಿ.
ಗ್ರೇವಿ ಐಟಮ್ ಯಾವುದಿಲ್ಲ ಅಂತೆ, ಹಾಗಾಗಿ ನಾವೀಗ ಬೇರೆ ನೋಡ್ಲಿಕ್ಕೆ ಹೋಗ್ತೇವೆ.
ಆಮೇಲೆ ಒಂದು ಕೇಕ್ ಆಗ್ಲಿಕ್ಕೆ ಉಂಟು.
ಅದು ಸಹ ತರ್ಲಿಕ್ಕೆ ಹೋಗುದು. Let's go. ಯಾವಾಗ ಜೈಲಿಗೆ ಹೋಗಿದ್ದಾರೆ, ನೆಕ್ಸ್ಟ್ ಡೇ ನಮ್ಮ ಸುಶಾಂತ್ ಬೋಳ್ ಮಂಡೆ ಮಾಡಿದ್ದಾರೆ ಅವರಿಗೋಸ್ಕರ.
This is Ritvik from Puttur. Puttur the pearl city. Puttur the Matto Ritvik.
Here is a man who comes from that powerful.
ಇಲ್ಲ. ಹಾಂ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ನಿಮಗೆ ಕೂಡ thanks ಹೇಳ್ತೇನೆ. Because ನೀವು ಒಂದಲ್ಲ ಒಂದು ದಿನ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ ಅಂತ ನನಗೆ ಭರವಸೆ ಉಂಟು. ಪತ್ತ ನೋಡ ಪಾಡೋಣ ಅತ್ಯ.
ಹೋಲಿ ಮುಂಡೆದೆ.
ಇಂಗ್ಲು ಪೊಣ್ಣು ತೋರ್ಬ ಒಂದಿಲ್ಲ.
ಹಾ.
ನಮ್ಮ ಮದಿಮೆ ಎದುರುಕೊಳ್ಳುದೆ.
ಇಬ್ಬರಿದ್ದಾರೆ. ನಾವು ಆಕ್ಚುಲಿ ಇವತ್ತು ಇಲ್ಲ, ಎಂಚ ಆಯ್ತಾ?
ಆಫ್ ಆಯ್ತು, ಆಫ್ ಆಯ್ತು, ಇಲ್ಲ ಅಲ್ಲ? ಆಫ್ ಆಯ್ತಾ?
ಹಾ.
Okay okay.
ನಾವು ಆಕ್ಚುಲಿ ಇವತ್ತು ಹುಡುಗಿ ಹುಡುಕ್ಲಿಕ್ಕೆ ಹೋಗ್ತಾ ಇದ್ದೇವೆ ನಮ್ಮ ಸುಬ್ರಹ್ಮಣ್ಯಕ್ಕೆ. ನಮ್ದು ಇಬ್ರು ಹುಡುಗರು ಎದುರು ಕಾರ್ ಎದುರು ಸೀಟಲ್ಲಿದ್ದಾರೆ. ಒಬ್ರು ಡ್ರೈವ್ ಮಾಡ್ತಿದ್ದಾರೆ, ಒಬ್ರು ಅವರ ಈಚೆ ಕೂತ್ಕೊಂಡಿದ್ದಾರೆ.